ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ವಿದ್ಯಾ ಹೋಗಿದ ತಕ್ಷಣ ಭದ್ರ ತುಂಬಾನೇ ಕೋಪ ಮಾಡಿಕೊಂಡು ಅಲ್ಲೇ ಇರೋ ಕಲ್ಲಿಗೆ ಕೈಯಲ್ಲಿ ಒಡ್ಕೊಳ್ತಾ ಇರ್ತಾನೆ. ಅಯ್ಯೋ ಅಣ್ತಮ್ಮ ಏನು ಮಾಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಅಲ್ಲಿಗೆ ಬರ್ತಾನೆ. ಅಯ್ಯೋ ಅಣ್ತಮ್ಮ ಏನು ಮಾಡ್ತಾ ಇದೀಯಾ ಅಣ್ತಮ್ಮ, ಕೋಪದ ಕೈಯಲ್ಲಿ ಬುದ್ಧಿ ಕೊಡಬೇಡ ಕಣೋ, ಯಾಕೆ ಈ ರೀತಿ ಮಾಡ್ತಾ ಇದೀಯಾ, ಸ್ವಲ್ಪ ಸಮಾಧಾನ ಮಾಡ್ಕೊ ಅಂತ ಹೇಳಿದಾಗ, ಇಲ್ಲ ಕ್ವಾಟ್ಲೆ, ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು, ಇಷ್ಟು ದಿನ ನಮ್ಮ ಅಪ್ಪಯ್ಯನ ಜೈಲಿಗೆ ಕಳಿಸ್ದೋಳು ಯಾರು ಅಂತ ಹುಡುಕ್ತಾ ಇದ್ದೆ, ಆದರೆ ಅವಳೇ ನಾನು ಪ್ರೀತಿ ಮಾಡಿರೋಳು ಅಂತ ಗೊತ್ತಾದರೆ ಆ ನೋವು ಎಷ್ಟು ಇರುತ್ತೆ ಅಂತ ನನಗೆ ಮಾತ್ರ ಗೊತ್ತು, ನನ್ನ ಕೈಯಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಭದ್ರ ಕೋಪ ಮಾಡ್ಕೊಂಡಿದ್ದ ತಕ್ಷಣ, ಅಯ್ಯೋ ಅಣ್ತಮ್ಮ ಇವಾಗ ನಿನ್ನ ಪರಿಸ್ಥಿತಿ ಸರಿ ಇಲ್ಲ, ದಯವಿಟ್ಟು ನೀನು ಇವಾಗ ತಾಳ್ಮೆ ಇದ್ದ ಇರು, ಮುಂದೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ, ಏನು ಮಾತಾಡ್ತಾ ಇದೀಯಾ, ಏನು ಸರಿ ಹೋಗುತ್ತೆ, ಇಷ್ಟು ದಿನ ನಾನು ಯಾರು ಅಂತ ದ್ವೇಷ ಮಾಡ್ತಾ ಇರೋ ಹುಡುಗಿನೇ ನಾನು ಹೆಚ್ಚಾಗಿ ಪ್ರೀತಿ ಮಾಡಿದ್ದೀನಿ ಅಂತ ಗೊತ್ತಾದರೆ ನನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ಗೊತ್ತಾ ಕ್ವಾಟ್ಲೆ ಅಂತ ಕೇಳ್ತೇನೆ.
ಅಲ್ಲ.
ಎಲ್ಲಿ ನಂಬಿಕೆ ಇರುತ್ತೋ ಅಲ್ಲೇ ಮೋಸ ಆದರೆ ಅದ್ರ ನೋವು ಎಷ್ಟಿರುತ್ತೆ ಅಂತ ಗೊತ್ತಾ ಅಂತ ಹೇಳಿದ ತಕ್ಷಣ, ಅಯ್ಯೋ ಅಣ್ತಮ್ಮ ನನಗೆಲ್ಲ ಅರ್ಥ ಆಗುತ್ತೆ, ಆದರೆ ಇವಾಗ ನಿನಗೇನು ನಾನು ಹೇಳೋಕೋದ್ರೂ ಅರ್ಥ ಆಗೋದಿಲ್ಲ, ಅದಕ್ಕೆ ಅಮ್ಮ ಯಾಕೆ ಆ ರೀತಿ ಮಾಡಿದ್ರು ಅಂತ ನೀನು ತಾಳ್ಮೆಯಿಂದ ಕೇಳಬೇಕಿತ್ತು, ಆದರೆ ನೀನು ಅವ್ರಿಗೆ ಮಾತಾಡೋಕ್ಕೂ ಕೂಡ ಅವಕಾಶ ಮಾಡಿಕೊಡ್ದೇನೆ ಅವ್ರನ್ನ ಮನೆಯಿಂದ ಆಚೆ ಹಾಕಿದ್ದು ತಪ್ಪು ಅಲ್ವಾ ಅಂದಿದ ತಕ್ಷಣ, ಇಷ್ಟೆಲ್ಲ ಆದಮೇಲೂ ಕೂಡ ಅವಳನ್ನ ಅತ್ತಿಗೆಮ್ಮ ಅಂತ ಕರಿಬೇಡ ಕ್ವಾಟ್ಲೆ, ನನಗೆ ತುಂಬ ಕೋಪ ಬರುತ್ತೆ ಅಂತ ಹೇಳ್ಬಿಡ್ತಾನೆ. ಅಲ್ಲ ಅಣ್ಣ, ನೀನು ದೊಡ್ಡಪ್ಪ ಎಲ್ಲರೂ ಕೂಡ ಎಷ್ಟು ಗೌರವದಿಂದ ನೋಡ್ಕೊಂಡಿದ್ರಿ, ಆದರೆ ಇಂಥ ಮೋಸನ ಅವರು ಮಾಡೋದು ಅಂತ ಹೇಳಿದ ತಕ್ಷಣ, ಅಯ್ಯೋ ಏನು ಮಾತಾಡ್ತಾ ಇದೀಯ ಸುಭಾಷ್ ಅಣ್ಣ, ಅಲ್ಲ ಅವ್ನು ಮೊದಲೇ ಕೋಪದಲ್ಲಿದ್ದಾನೆ, ನೀವು ತುಪ್ಪ ಬೇರೆ ಹಾಕ್ತಿದ್ದೀರಾ, ಇನ್ನು ಬೆಂಕಿ ಹೊತ್ಕೊಂಡು ಉರಿಯೋದಿಲ್ವಾ, ಸ್ವಲ್ಪ ಸುಮ್ಮನೆ ಇರಿ ಅಂತ ಹೇಳಿದ ತಕ್ಷಣ, ಅಯ್ಯೋ ಕ್ವಾಟ್ಲೆ ನಾನೇನು ಮಾತಾಡಿದೆ, ಇರೋ ಸತ್ಯನೇ ತಾನೇ ನಾನು ಹೇಳಿದ್ದು ಅಂತ ಹೇಳ್ತಾನೆ. ಅಯ್ಯೋ ಭದ್ರ, ನೀನು ಇದೇ ರೀತಿ ಕೋಪ ಮಾಡ್ಕೋಬೇಕು, ಇದರಲ್ಲೇ ನೀನು ಸಾಯಬೇಕು, ಇಷ್ಟು ದಿನ ನೀನು ನಿನ್ನ ಹೆಂಡ್ರು ಸೇರಿಕೊಂಡು ನನ್ನ ನೆಮ್ಮದಿನೇ ಕಿತ್ಕೊಂಡಿದ್ರಿ ಅಲ್ವಾ, ನೋಡ್ತಾ ಇರು, ಇನ್ನು ಮುಂದೆ ನೀನು ನರ್ಕನ ಅನುಭವಿಸ್ತೀಯ ಅಂತ ಹೇಳ್ತಾ ಇರ್ತಾನೆ. ಹೌದು ಕಣ ಕ್ವಾಟ್ಲೆ, ಅಲ್ಲ ಅಪ್ಪಯ್ಯ ಜೈಲಲ್ಲಿರ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟನ ಅನುಭವಿಸಿದ್ರು, ಆ ನೋವು ಏನು ಅಂತ ನನಗೆ ಗೊತ್ತು ಕಣ, ಆದರೆ ಇವಳು ನಿಜವಾಗ್ಲೂ ಕೂಡ ಇಂಥ ಕೆಲಸ ಮಾಡ್ತಾಳೆ ಅಂತ ಗೊತ್ತಿರಲಿಲ್ಲ. ಇವಳು ಬಣ್ಣ ಹಚ್ಚಿರೋ ನರಿ ಕಣೋ ನರಿ, ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಕಣೋ ಕ್ವಾಟ್ಲೆ, ಯಾರನ್ನ ನಂಬೋಕ್ಕೂ ಕೂಡ ಭಯ ಆಗ್ತಾ ಇದೆ, ಅಂಥ ಪರಿಸ್ಥಿತಿ ತಂದಿಟ್ಲು ಅಂತ ಹೇಳಿದ ತಕ್ಷಣ, ಇದೇ ಕಣ್ಲ ನನಗೂ ಕೂಡ ಬೇಕಾಗಿದ್ದು, ಇದೇ ಕೊರಗಿ ಕೊರಗಿ ನೀನು ಸಾಯಬೇಕು, ಇನ್ಯಾವತ್ತೂ ಕೂಡ ನೀನು ಮೇಲಕ್ಕೆನೆ ಎದ್ದೇಳಬಾರ್ದು ಅಂಥ ಪರಿಸ್ಥಿತಿ ತರ್ತೀನಿ, ಇಷ್ಟೇ ಅಲ್ಲ ನೋಡ್ತಾ ಇರು, ನನ್ನ ಜೀವನದಲ್ಲಿ ಆಟಾಡೋಕ್ಕೆ ಬಂದೆ ಅಲ್ವಾ, ಇನ್ನು ಮುಂದೆ ಐತೆ ಕಣ್ಲ ನಿನಗೆ ಮಾರಿ ಹಬ್ಬ ಅಂತ ಹೇಳ್ಬಿಟ್ಟು ಸುಭಾಷ ಮನಸ್ಸಲ್ಲೇ ಬೈಕೊಳ್ತಾ ಇರಬೇಕಾದ್ರೆ, ನೋಡು ಕ್ವಾಟ್ಲೆ ನಾನು ಒಬ್ಬನೇ ಇರಬೇಕು, ದಯವಿಟ್ಟು ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡಿ ಅಂತ ಹೇಳಿದ ತಕ್ಷಣ, ಅದು ಅಣ್ತಮ್ಮ ಅಂತ ಹೇಳೋಕೆ ಬರ್ತಾನೆ.
ಮೇ.
ಕ್ವಾಟ್ಲೆ ನಾನು ಒಬ್ಬನೇ ಇರಬೇಕು, ಹೊರಟ್ಬಿಡಿ ಅಂತ ಹೇಳಿದ ತಕ್ಷಣ ಇಲ್ಲಿ ಕ್ವಾಟ್ಲೆ ಕೂಡ ಬೇಜಾರು ಮಾಡಿಕೊಂಡು ಅಲ್ಲಿದ್ದ ಬಂದ್ಬಿಡ್ತಾನೆ. ಅದೇ ಟೈಮ್ಗೆ ವಿದ್ಯಾ ಅವರೆಲ್ಲರೂ ಕೂಡ ಇಲ್ಲಿ ಮನೆ ಹತ್ರ ಬಂದಿದ ತಕ್ಷಣ ವಿದ್ಯಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅಲ್ಲಿಗೆ ಸರು ಕೂಡ ಬರ್ತಾಳೆ. ಅಯ್ಯೋ ಅಕ್ಕ ಏನೇ ಇದು ದಿಢೀರಂತ ಮನೆಗೆ ಬಂದಿದ್ದೀಯಾ, ನಿನ್ನನ್ನು ಕರ್ಕೊಂಡು ಬರ್ತೀನಿ ಅಂತ ಯಾರು ಕೂಡ ಹೇಳಿರಲಿಲ್ಲ, ಏನು ಅಳ್ತಾ ಇದೆಯಾ, ಯಾಕೆ ಭಾವನ ಬಿಟ್ಟು ಬಂದಿದ್ದೀನಿ ಅಂತ ಅಳ್ತಾ ಇದೀಯಾ? ಅಲ್ಲ, ಎಲ್ಲರೂ ತವ್ರ ಮನೆಗೆ ಬರಬೇಕು ಅಂತ ಎಷ್ಟು ಖುಷಿ ಪಟ್ಕೊಂಡು ಬರ್ತಾರೆ, ನೀನೇನೆ ಈ ರೀತಿ ಅಳ್ತಾ ಇದೀಯಾ? ಭಾವ ಇಲ್ಲ ಅಂದಿದ ತಕ್ಷಣ ಹತ್ಕೊಂಡು ಬಂದ್ಬಿಡ್ತೀಯ ಅಲ್ವಾ ಅಂತ ಹೇಳ್ಬಿಟ್ಟು ಸರು ಮಾತಾಡ್ತಾ ಇರ್ತಾಳೆ. ಆವಾಗ ವಿದ್ಯೆ ಇಲ್ಲಿ ಸರುನ ಹಗ್ ಮಾಡಿ ಅಳ್ತಾ ಇರಬೇಕಾದ್ರೆ, ಅಕ್ಕ ಏನಾಯ್ತೆ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾಳೆ. ಯಾಕೆ ಭಾವನ ಬಿಟ್ಟು ಬಂದಿದ್ದೀನಿ ಅಂತ ಬೇಜಾರಾಗ್ತಾ ಇದ್ದೇನಾ ಅಂತ ಕೇಳಿದಾಗ, ಸರು ಫಸ್ಟ್ ಟೈಮ್ ಬಂದಾಗ ಮನೆಯವರೆಲ್ಲರೂ ಕೂಡ ಗಂಡ ಹೆಂಡ್ತಿ ಜೊತೆಗೆ ಹೋಗಿ ಖುಷಿಯಾಗಿದ್ದು ಬನ್ನಿ ಅಂತ ಕಳಿಸಿದ್ರು ಕಣೆ. ಆದರೆ ಈ ಸಲ ಮನೆಯವರೆಲ್ಲರೂ ಕೂಡ ಸೇರಿಕೊಂಡು ನನ್ನನ್ನು ಮನೆಯಿಂದ ಇನ್ಯಾವತ್ತೂ ಈ ಮನೆಗೆ ಬರಬೇಡ ಅಂತ ಆಚೆ ಹಾಕ್ಬಿಟ್ರು ಅಂತ ಹೇಳಿದಾಗ, ಅಕ್ಕ ಏನೇ ಮಾತಾಡ್ತಾ ಇದೀಯಾ, ಅಷ್ಟು ಪ್ರೀತಿ ಮಾಡೋ ಭಾವ ನಿನ್ನನ್ನು ಮನೆಯಿಂದ ಆಚೆ ಹಾಕಿದ್ರ ಅಂತ ಕೇಳ್ತಾಳೆ. ನನ್ನನ್ನು ಮನೆಯಿಂದ ಆಚೆ ಹಾಕಿದ್ದೆ ನಿಮ್ಮ ಭಾವ ಅಂತ ಹೇಳಿದ ತಕ್ಷಣ ಸರುಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅವ ಅಕ್ಕ ಏನು ಹೇಳ್ತವಳವ, ಸರಿಯಾಗಿ ಹೇಳವ, ಏನಾಯಿತು ಅಂದಿದ ತಕ್ಷಣ ಈ ಕಡೆ ರತ್ನ ಕೂಡ ನಡೆದಿರೋ ಎಲ್ಲ ಘಟನೆಯೂ ಕೂಡ ಸರುಗೆ ಹೇಳಿದ ತಕ್ಷಣ ನಿಮ್ಮ ಅಕ್ಕನೇ ಫೋನ್ ಮಾಡಿದ್ದು ಅನ್ನೋ ಸತ್ಯ ಎಲ್ಲರಿಗೂ ಕೂಡ ಗೊತ್ತಾಯಿತು. ಅದೇ ಕೋಪದಲ್ಲೇ ನಿಮ್ಮ ಭಾವ ಅವಳನ್ನ ಮನೆಯಿಂದ ಆಚೆ ಹಾಕಿದರೆ ನಿಮ್ಮಕ್ಕ ಇವಾಗ ಗರ್ಭಿಣಿ ಅಂತ ಹೇಳಿದ ತಕ್ಷಣ ಸರುಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ.
ಅದೇ
ಅದೇ ಟೈಮ್ಗೆ ಈ ಕಡೆ ಮನೆಯವರೆಲ್ಲರೂ ಕೂಡ ತುಂಬ ಬೇಜಾರಾಗಿ ಕೂತಿರ್ತಾರೆ. ಅದನ್ನು ನೋಡಿಬಿಟ್ಟು ಈಶ್ವರಿ ಅಂತೂ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಅಲ್ಲಿಗೆ ಭದ್ರ ಕೂಡ ಬರ್ತಾನೆ. ಅವಾಗ ಅಜ್ಜಮ್ಮ ಕೋಪ ಮಾಡಿಕೊಂಡು ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋದೇ ಈಗಿನ ಕಾಲದಲ್ಲಿ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಇಡೀ ಊರನ್ನೇ ಹುಡುಕ್ತಾ ಇದ್ವಿ ಯಾರು ಫೋನ್ ಮಾಡಿದ್ದು ಅಂತ, ಆದರೆ ಅವಳು ನಮ್ಮ ನಡುವೆನೇ ಇಟ್ಕೊಂಡು ನಮ್ಮ ಕಷ್ಟನ ನೋಡಿ ಅದು ಹೇಗಿದ್ಲು ಏನು ಅಂತ ಬೈತಾರೆ. ಅವಾಗ ಮೌನ ಕೂಡ ಹೌದು ನಮ್ಮ ತುಂಬಾ ಬುದ್ಧಿವಂತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅವಳು ಇಂಥ ಮೋಸ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿದಾಗ, ಅಲ್ಲ ನಾವು ಶತ್ರುಗಳು ಯಾರೋ ಇಂಥ ಕೆಲಸ ಮಾಡಿದ್ದಾರೆ ಅಂತ ಅಂದ್ಕೊಂಡ್ರೆ ಅಟ್ಟಿ ಸೊಸೆನೇ ಇಂಥ ಕೆಲಸ ಮಾಡಿಬಿಟ್ಲು ಅಲ್ಲ, ಇದೇ ನನಗೆ ಭಾಳ ನೋವಾಗ್ತಿರೋದು ಕಣಣ ಅಂತ ಹೇಳಿದ ತಕ್ಷಣ, ಅಲ್ಲ ರೀ ಇಷ್ಟೆಲ್ಲ ಆದಮೇಲೆ ಅವಳನ್ನ ಅಟ್ಟಿ ಸೊಸೆ ಅಂತ ಹೇಳ್ತಾ ಇದ್ದೀರಲ್ಲ, ಅವಳು ಯಾವ ಸೀಮೆ ಸೊಸೆ, ಅವಳು ಇನ್ಯಾವತ್ತೂ ಕೂಡ ಸೊಸೆ ಅಂತ ಹೇಳ್ಬೇಡಿ, ಇನ್ಯಾವತ್ತೂ ಕೂಡ ಅವಳು ಈ ಮನೆ ಕಡೆ ತಲೆ ಕೂಡ ಹಾಕಿ ಮಲಗಬಾರ್ದು. ಬಾವ ನಾನು ಹೇಳೋದು ಕರೆಕ್ಟಾಗಿದೆ ತಾನೇ, ಮತ್ತೆ ಅವಳು ಈ ಮನೆಗೆ ವಾಪಸ್ ಬರಬಾರ್ದು ಅಂತ ಈಶ್ವರಿ ಹೇಳಿದ ತಕ್ಷಣ ಕೋಪ ಮಾಡಿಕೊಂಡು ನಾನು ಹೇಳ್ತಾ ಇದ್ದೀನಿ, ಇನ್ಯಾವತ್ತೂ ಕೂಡ ಈ ಮನೆಯಲ್ಲಿ ಅವಳ ಹೆಸರು ಯಾರ ಬಾಯಲ್ಲೂ ಕೂಡ ಬರಬಾರ್ದು ಅಂತ ಹೇಳಿದ ತಕ್ಷಣ ಭದ್ರಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ.
ಅಜ್ಜಮ್ಮ
ಆವಾಗ ಅವ್ರ ಅತ್ತೆ ಕೂಡ, ಅಲ್ಲ ನಮ್ಮ ಭದ್ರ ಇಂಥ ಹುಡುಗಿನ ಅದು ಹೆಂಗೆ ಇಷ್ಟಪಟ್ನೋ ಏನೋ, ಅಲ್ಲ ಅವಳ ಗುಣ ನೋಡಿದರೆ ಹೆಂಗೈತೆ, ಇವ್ನು ನೋಡಿದರೆ ಅದೇ ಹುಡುಗಿ ಬೇಕು ಅಂತ ಮದುವೆ ಆದ, ಇವಾಗ ಅವಳಿದ್ದಾನೆ ನಮ್ಮ ಮನೆ ಈ ಪರಿಸ್ಥಿತಿ ಬಂದಿರೋದು ಅಂದಿದ ತಕ್ಷಣ ಪಾಪ ಭದ್ರ ಇಲ್ಲಿ ವಿದ್ಯೆನ ಒಪ್ಪಿಸ್ಬಿಟ್ಟು ಮದುವೆ ಆಗಿರ್ತಾನೆ ಅಲ್ವಾ, ಅದನ್ನೆಲ್ಲ ನೆನ್ಪು ಮಾಡಿಕೊಂಡು ತುಂಬಾ ಬೇಜಾರಾಗ್ಬಿಡ್ತಾನೆ. ಇನ್ನು ಮನೆಗೆ ಬಂದಿದ ತಕ್ಷಣ ವಿದ್ಯಾ ತುಂಬಾ ಅಳ್ತಾ ಇರಬೇಕಾದ್ರೆ ರತ್ನ ಕೂಡ ದೇವ್ರ ಹತ್ರ ಬಂದ್ಬಿಟ್ಟು, ನನ್ನ ಮಗಳು ಯಾರಿಗೂ ಯಾವತ್ತೂ ಕೂಡ ಕೆಟ್ಟದ್ದು ಬಯಸಿಲ್ಲ, ಆದರೆ ಅವಳ ಜೀವನದಲ್ಲಿ ಇಷ್ಟೊಂದು ಕೆಟ್ಟದಾಗುವಂಥದ್ದು ಯಾಕಪ್ಪ ಮಾಡ್ತಾ ಇದೀಯಾ, ಪರೀಕ್ಷೆ ಮೇಲೆ ಪರೀಕ್ಷೆನ ಯಾಕೆ ಕೊಡ್ತಾ ಇದೀಯಾ ಅಂತ ಕೇಳ್ತಾಳೆ. ಅವಳು ಯಾವತ್ತೂ ಒಂದು ಹುಳಗೂ ಕೂಡ ನೋವು ಮಾಡಬೇಕು ಅಂತ ಬಯಸಿಲ್ಲ, ಗೊತ್ತು ಗೊತ್ತಿಲ್ಲದೇನೋ ಅವಳು ಅವತ್ತು ತಪ್ಪು ಮಾಡಿದ್ದು ನಿಜ, ಆದರೆ ಅವಳ ತಪ್ಪಿಗೆ ಇವತ್ತು ಅವಳ ಜೀವನನೇ ತಗೊಂಡಿದ್ದೀಯಾ, ದಯವಿಟ್ಟು ಅವಳ ಜೀವನನ ಸರಿ ಮಾಡು ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯಿಂದ ಹೊರಟ್ಬೇಕಾದ್ರೆ ಅಪಶಕುನ ಆಗಿತ್ತು ಕಣೆ ರತ್ನ, ಆದರೆ ಅದು ನನ್ನ ಮೊಮ್ಮಗಳ ಜೀವನನೇ ಕಿತ್ಕೊಳ್ಳುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಕಣೆ, ಇವತ್ತು ನನ್ನ ಮೊಮ್ಮಗಳ ಜೀವನನೇ ಹಾಳಾಗ್ಬಿಡ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಅವ್ರ ಅಮ್ಮಮ್ಮ ಕೂಡ ಅಳ್ತಾ ಇರಬೇಕಾದ್ರೆ ವಿದ್ಯಾ ಕೂಡ ಅವಳ ಹೊಟ್ಟೆನ ನೋಡಿಕೊಂಡು ತುಂಬಾ ಬೇಜಾರು ಮಾಡ್ಕೊಂಡು ಬಿಡ್ತಾಳೆ. ಇನ್ನು ಈ ಕಡೆ ಭವಾನಿ ಕೂಡ ಅಮ್ಮಮ್ಮ ಇನ್ಯಾವತ್ತೂ ಕೂಡ ವಿದ್ಯೆನ ಹೆಸರು ಈ ಮನೆಯಲ್ಲಿ ಹೇಳ್ಬಾರ್ದು ಅಂದಿದ ತಕ್ಷಣ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ವಿನಂತಿ ಮತ್ತು ಅವರವ್ವ ಇಬ್ಬರು ಕೂಡ ಈಶ್ವರಿ ಹತ್ರ ಬಂದ್ಬಿಟ್ಟು, ಅದಕ್ಕೆಮ್ಮ ನಿಜವಾಗ್ಲೂ ಕೂಡ ನನ್ನ ಮಗಳನ್ನ ನೀವು ಕಾಪಾಡಿಬಿಟ್ರಿ, ಅಲ್ಲ ನನ್ನ ಮಗಳು ಮಾಡಿರೋ ತಪ್ಪುನ ಆ ವಿದ್ಯೆ ಮೇಲೆ ಹಾಕಿ ಅವಳನ್ನ ಮನೆಯಿಂದ ಆಚೆ ಹಾಕ್ಬಿಟ್ರಲ್ಲ, ನಿಜವಾಗ್ಲೂ ನೀವು ಸಾಮಾನ್ಯದವರಲ್ಲ ಅಂದಾಗ ನಮ್ಮವ್ವ ಏನೋ ಉಪಕಾರ ಮಾಡಿದ್ದಾಳೆ, ಅದನ್ನು ಯಾವತ್ತೂ ಮರಿಬೇಡಿ ಅಂತ ಚಿತ್ರ ಹೇಳ್ತಾಳೆ. ಅಯ್ಯೋ ಚಿತ್ರ, ಸಾಯೋ ತನಕ ಅದನ್ನೆಲ್ಲ ಮರೆಯೋಕ್ಕಾದೀತೆ ಅಂತ ಹೇಳಿದಾಗ, ಹಾಗೆ ಅದಕ್ಕೆಮ್ಮ ನಿನ್ನಿಂದ ನನಗೊಂದು ಸಹಾಯ ಆಗಬೇಕು, ಇದೇ ಸಂದರ್ಭ ನೋಡಿಕೊಂಡು ನಮ್ಮ ವಿನಂತಿನ ಭದ್ರ ಕೊಟ್ಟು ಮದುವೆ ಮಾಡಿಸ್ಬೋದು ಅಲ್ವಾ, ಆ ರೀತಿ ಏನಾದರೂ ಮದುವೆ ಮಾಡಿಸಿದ್ರೆ ಸಾಯೋ ತನಕ ನಿಮ್ಮ ಕಾಲು ಕೆಳಗೆ ನೀವು ಹೇಳ್ದಾಗೆ ಕೇಳ್ಕೊಂಡಿರ್ತೀವಿ ಅಂದಾಗ, ನೋಡು ಇವಳನ್ನ ಈ ಮನೆ ಸೊಸೆ ಮಾಡೋದು ನನ್ನ ಕರ್ತವ್ಯ, ಆದರೆ ಭದ್ರ ಮನಸ್ಸಲ್ಲಿ ಜಾಗ ತಗೊಳ್ಬೇಕಾಗಿರೋದು ವಿನಂತಿ. ಒಂದ್ಸಲ ಭದ್ರ ನಾನು ವಿನಂತಿನ ಮದುವೆ ಆಗ್ತೀನಿ ಅಂತ ಹೇಳಿದರೆ ಸಾಕು, ಮುಂದಿಂದೆಲ್ಲ ನಾನು ನೋಡ್ಕೊಳ್ತೀನಿ, ವಿನಂತಿ ಈ ಕೆಲಸನ ನೀನೇ ಮಾಡಬೇಕು ಅಂದಾಗ, ಅಯ್ಯೋ ಅತ್ತಮ್ಮ ಇನ್ನು ಮುಂದೆ ನೋಡ್ತಾ ಇರಿ ಭದ್ರ ಮಾಮನ ಯಾವ ರೀತಿ ನೋಡ್ಕೊಳ್ತೀನಿ ಅಂತ. ಇವಾಗ ಅವನ ಮನಸ್ಸು ಖಾಲಿ ಇದೆ, ಆ ಮನಸ್ಸಿಗೆ ಯಾರು ಬೇಕಿದ್ರೂ ಬರ್ಬೋದು, ಅದಕ್ಕಿಂತ ಮುಂಚೆ ವಿನಂತಿ ನೀನೇ ಇರಬೇಕು ಅಂತ ಹೇಳಿದ ತಕ್ಷಣ ಸರಿ ಆಯ್ತು ಬಿಡತ್ತೆ ಅಂತ ಹೇಳ್ತಾಳೆ. ಸೊ ಈಶ್ವರಿ ಮಾತ್ರ ಎಲ್ಲರನ್ನೂ ಇಲ್ಲಿ ಸರಿಯಾಗಿ ಬಳಸ್ಕೊತಿದ್ದಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.